ನೀವು ಸೂರ್ಯ ನಮಸ್ಕಾರ ಮಾಡೋದೇ ಸ್ಟಾಪ್ ಮಾಡಿಸ್ಬಿಟ್ಟು ನಕ್ಕು. ಹಸ್ಬೆಂಡ್ ಸೂರ್ಯ ನಮಸ್ಕಾರ ಮಾಡ್ತಾಯಿದ್ರು, ಗುಂಡ ಬಂದುಬಿಟ್ಟು ಸ್ಟಾಪ್ ಮಾಡಿಸ್ಬಿಟ್ಟ. ಮುಖ ಎಲ್ಲ ಮುಖದ ಹತ್ರ ತೊಗೊಂಡೋಗೋದು ಇದೆಲ್ಲ ಮಾಡ್ದ. ಅವ್ರು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ಆಮೇಲೆ ಅವನ್ನ ಮಾತಾಡ್ಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಮಾತಾಡ್ಸಿಲ್ಲ ಅಂದ ತಕ್ಷಣ ಅವನಿಗೆ ಸ್ವಲ್ಪ ಬೇಜಾರಾಗತ್ತೆ, ಬಂದ ತಕ್ಷಣ ಮಾತಾಡಿಸ್ಬೇಕು. ನಾನಿವಾಗ ಟೆರೆಸಿಗೆ ಬಂದಿದ್ದೀನಿ ನೋಡಿ, ಇಲ್ಲಿ ಅಮರ್ ಲಿಲಿ ಎಲ್ಲ ಎಷ್ಟು ಚೆನ್ನಾಗಿ ಹಾಕ್ಕೊಂಡಿದೆ ಅಂತೇಳಿ. ಎರಡು ಪಾಟಲ್ಲೂ ಹೂಗಳಿಂದ ತುಂಬಿಕೊಂಡಿದೆ, ನೋಡೋದಕ್ಕೆ ತುಂಬ ಖುಷಿ ಆಗತ್ತೆ. ಇವಾಗ ನಾನು ಟೆರೆಸ್ ತೊಳೆಯೋಣ ಅಂತ ಬಂದೆ. ಟೆರೆಸ್ ತೊಳೆದ್ಬಿಟ್ಟು ಹಾಗೆಯೇ ಡಬ್ಬಗಳೆಲ್ಲ ತೊಳೆದ್ಬಿಡೋಣ ಅಂಥೇಳಿ ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಆಮೇಲೆ ಟೆರೆಸ್ ಎಲ್ಲ ತೊಳೆದಿದ್ದಾಯಿತು. ಇವಾಗ ಒಂದು ಸಾಂಬಾರನ್ನ ರೆಡಿ ಮಾಡ್ಕೊಳ್ಳೋಣ ಅಂತ ಬಂದೆ. ಬೀಟ್ರೂಟ್ ಮತ್ತು ಬೀನ್ಸ್ ಎಲ್ಲ ಹಾಕ್ಬಿಟ್ಟು ಸಾಂಬಾರು ಮಾಡಿದೆ. ನಿನ್ನೆ ಕೂಡ ಇದೇ ಥರ ಸಾಂಬಾರು ಮಾಡಿದ್ದೆ. ಮಕ್ಕಳಿಗೆ ತುಂಬ ಇಷ್ಟ ಬೀಟ್ರೂಟ್ ಸಾಂಬಾರು, ಅದಕ್ಕೆ ಇವತ್ತು ಕೂಡ ಬೀಟ್ರೂಟ್ ಸಾಂಬಾರನ್ನೇ ಮಾಡಿದೆ. ಕಲರ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ಇವಾಗಂತೂ ಬೆಂಗಳೂರಲ್ಲಿ ನೀರಿಗೆ ಬರ ಬಂದುಬಿಟ್ಟಿದೆ. ಎಲ್ಲಿ ನೋಡಿದ್ರು ನೀರಿಲ್ಲ ನೀರಿಲ್ಲ ಅಂತ ಹೇಳ್ತಾರೆ. ಸದ್ಯಕ್ಕೆ ನಮ್ಮ ಕಡೆ ನೀರಿದೆ ಇವಾಗ. ಅದಕ್ಕೋಸ್ಕರ ಎಲ್ಲ ಡಬ್ಬಗಳನ್ನು ಹೀಗೆ ತೊಳ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ನೀರನ್ನು ಜಾಸ್ತಿ ಖಾಲಿ ಮಾಡೋ ಹಾಗೂ ಇಲ್ಲ, ಮುಂದೆ ಕಷ್ಟ. ಎಷ್ಟಾಗುತ್ತೋ ಅಷ್ಟು ಕಡಿಮೆ ಖರ್ಚನ್ನು ಮಾಡಬೇಕು, ನೀರಿನ ಖರ್ಚನ್ನು. ಸ್ವಲ್ಪ ಸ್ವಲ್ಪ ನೀರನ್ನೇ ಬಳಸಿಬಿಟ್ಟು ಪಾತ್ರೆಗಳೆಲ್ಲ ವಾಶ್ ಮಾಡ್ಕೋಬೇಕು. ಅದಕ್ಕೆ ನಾನೀಗ ಪ್ರತಿದಿನ ಟೆರೆಸ್ ತೊಳೆಯೋದಾಗಲಿ ಅಥವಾ ಕೆಳಗಡೆ ಅದೆಲ್ಲ ಪ್ರತಿದಿನ ತೊಳೆಯಲ್ಲ, ಸ್ವಲ್ಪ ಸ್ವಲ್ಪನೇ ನೀರನ್ನು ಖರ್ಚು ಮಾಡ್ಕೋಬೇಕಾಗತ್ತಲ್ಲ. ಅದಕ್ಕೆ ದಿನ ಬಿಟ್ಟು ದಿನ ಕ್ಲೀನ್ ಮಾಡ್ಕೋತೀನಿ, ಅಥವಾ ಟೆರೆಸ್ ಎಲ್ಲ ಎರಡು ಮೂರು ದಿನಕ್ಕೆ ನಾಲ್ಕು ದಿವಸಕ್ಕೆಲ್ಲ ಹೀಗೆ ತೊಳಿತೀನಿ, ಗುಡಿಸ್ಕೊಂಬಿಡ್ತೀನಿ ಅಷ್ಟೇ. ಇವತ್ತು ಎಲ್ಲ ಡಬ್ಬಗಳನ್ನು ತೊಳೆಯೋಣ ಅಂತ ತಂದಿದ್ದೀನಿ. ಯಾಕೆಂದರೆ ಜಾಸ್ತಿ ಡಬ್ಬಗಳನ್ನು ಒಂದೇ ಸಾರಿ ತೊಳೆದಾಗ ಕಡಿಮೆ ನೀರಲ್ಲಿ ತೊಳಿಬೋದು. ಎರಡೆರಡೆ ತೊಗೊಂಡು ಬಂದು ತೊಳೆದ್ರೆ ಜಾಸ್ತಿ ಬೇಕಾಗತ್ತೆ. ಎಲ್ಲ ಡಬ್ಬ ಕ್ಲೀನಾಗಿ ತೊಳೆದ್ಬಿಟ್ಟು ಮೆಣಸು, ಸಾಸಿವೆ, ಜೀರಿಗೆ ಇವೆಲ್ಲ ತಂದ್ಕೊಂಬಿಟ್ಟು ಅದನ್ನೂ ಒಂದು ಸಾರಿ ಎಲ್ಲ ತೊಳೆದು ಒಣಸ್ಕೊಂಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯಲ್ಲಿ ಬೋರಿದೆ, ಆದರೆ ಅದನ್ನೂ ಕೂಡ ನಂಬಕ್ಕಾಗಲ್ಲ. ಇವಾಗ ಊರ ಕಡೆ ಎಲ್ಲ ಹೇಳ್ತಾ ಇದ್ದಾರೆ ಬೋರಲ್ಲೂ ಕೂಡ ನೀರು ಬರ್ತಿಲ್ಲ, ಬತ್ತೋಗ್ತಾ ಇದೆ ಅಂತೇಳಿ. ಈ ಸರಿ ಮಳೆ ಕೂಡ ಸರಿಯಾಗದೇ ಇರೋದ್ರಿಂದ ನೀರಿನ ಪರದಾಟ ಸ್ಟಾರ್ಟ್ ಆಗಿಬಿಟ್ಟಿದೆ ಈಗಲೇ. ಇನ್ನು ಏಪ್ರಿಲ್ ಮೇ ಎಲ್ಲ ಯಾವ ರೀತಿ ಕಳೆಯೋದೋ ಗೊತ್ತಿಲ್ಲ. ಇವಾಗ ಸದ್ಯಕ್ಕೆ ನಮಗೆ ಕಾವೇರಿ ನೀರೇ ಸಾಕಾಗ್ತಿದೆ, ನಮಗಷ್ಟೇ ಅಲ್ವಾ ಸಾಕಾಗ್ತಾ ಇದೆ. ಬೇಕಂದರೆ ನಾವು ನಮ್ಮ ಮನೆಯಲ್ಲೇ ಇರುವಂಥ ಬೋರ್ ನೀರನ್ನ ಬಳಸ್ಕೋತೀವಿ.
ಆದ್ರೂ ಮುಂದೆ ಕಷ್ಟ ಆಗಬಾರ್ದು, ಜಾಸ್ತಿ ನೀರೆಲ್ಲ ಖಾಲಿ ಮಾಡೋದು ಕಷ್ಟ ಆಗತ್ತೆ ಅಂತೇಳ್ಬಿಟ್ಟು ಮೊದಲೇ ಇರೋ ಎಲ್ಲ ಡಬ್ಬಗಳನ್ನು ತಂದ್ಕೊಂಡ್ಬಿಟ್ಟಿದ್ದೀನಿ. ಎಲ್ಲನೂ ತೊಳೆದು ಒಂದ್ಸರಿ ಬಿಸಿಲಿಗೆ ಹಾಕಿ ಒಣಸ್ಕೊಂಬಿಟ್ಟು ಬೇಕಾಗಿರೋ ಐಟಮ್ ಎಲ್ಲ ತಂದು ಅದರಲ್ಲಿ ತುಂಬ್ಕೊಳ್ಳೋಣ. ಎಲ್ಲ ಸಾಮಾನುಗಳನ್ನ ತಂದ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ ಅದನ್ನೂ ತುಂಬಿಟ್ಕೊಂಡ್ಬಿಡೋಣ. ನೀರಿರುವಾಗಲೇ ಇದೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲ ಅಂದರೆ ಆಮೇಲೆ ತುಂಬ ಕಷ್ಟ ಆಗಿಬಿಡತ್ತೆ ಅಂತೇಳಿ ನಾನಿಲ್ಲಿ ಜಾಸ್ತಿ ನೀರು ಖಾಲಿ ಮಾಡ್ತಾ ಇಲ್ಲ. ಒಂದೊಂದು ಡಬ್ಬನ ತೊಳಿತಿದ್ದಂಗೆ ಬೇರೆ ಬೇರೆ ಡಬ್ಬದ ಮೇಲೆಲ್ಲ ನೀರು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನೀರು ಹಾಕ್ಕೊಳ್ಳೋದು ಬೇಕಾಗಲ್ಲ, ಅಂದರೆ ಡ್ರೈ ಆಗಿರುವಾಗ ಸೋಪಾಯಿಲೆಲ್ಲ ಹಾಕಿ ತೊಳೆಯೋದು ಕಷ್ಟ ಆಗುತ್ತೆ, ಎಲ್ಲಕ್ಕೂ ನೀರು ಹಾಕ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಎಲ್ಲೋದ್ರ ಮೇಲೂ ನೀರು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರನ್ನೇ ಬಳಸ್ಬಿಟ್ಟು ತೊಳ್ಕೊಳ್ತಾ ಇದ್ದೀನಿ. ಹಾಗೆ ಗಿಡಗಳಿಗೂ ಕೂಡ ಆಮೇಲೆಲ್ಲ ನೀರು ಹಾಕೋದು ಕಷ್ಟ ಆಗುತ್ತೋ ಏನೋ ಗೊತ್ತಿಲ್ಲ. ಅದಕ್ಕೆ ನಾನು ಆದಷ್ಟು ತರಕಾರಿ ಮತ್ತು ಅಕ್ಕಿ ಬೇಳೆಕಾಳೆಲ್ಲ ತೊಳಿತೀವಲ್ಲ, ಅದೇ ನೀರನ್ನೇ ಒಂದು ಬಕೆಟಲ್ಲಿ ಸ್ಟೋರ್ ಮಾಡಿಬಿಟ್ಟು ಅದನ್ನೇ ಹೆಚ್ಚಾಗಿ ತೊಗೊಂಡೋಗಿ ಹಾಕ್ಬಿಡ್ತೀನಿ ಗಿಡಗಳಿಗೆ. ಆಮೇಲೆ ನೀರಿಲ್ಲ ಅಂದರೆ ತುಂಬ ಕಷ್ಟ ಆಗತ್ತೆ ಅಲ್ವಾ. ಹಳ್ಳಿಗಳಲ್ಲಂತೂ ನೀರಿಲ್ಲ ಅಂದರೆ ತುಂಬಾ ಕಷ್ಟ, ಬೆಳೆ ಬೆಳೆಯೋಕ್ಕಾಗಲ್ಲ. ಆವಾಗ ಎಲ್ಲ ರೇಟ್ಗಳು ಕೂಡ ಗಗನಕ್ಕೆ ಇರುತ್ತೆ. ಹಳ್ಳಿಯಲ್ಲಿರಲಿ ಸಿಟಿಯಲ್ಲಿರಲಿ ನೀರಂತೂ ಎಲ್ಲರಿಗೂ ತುಂಬಾ ಅವಶ್ಯಕ. ನೀರಿಲ್ಲ ಅಂದರೆ ಏನೂ ಕೂಡ ಆಗಲ್ಲ ಅಂತ ಹೇಳ್ಬೋದು. ಎಲ್ಲದಕ್ಕೂ ನೀರು ಬೇಕೇ ಬೇಕು. ಇನ್ನೂ ಎರಡು ತಿಂಗಳ ಕಳಿಬೇಕು ಬೇಸಿಗೆಗಾಲ, ಈಗಲೇ ಇಷ್ಟೊಂದು ಸೆಕೆ, ಇನ್ನೆರಡು ತಿಂಗಳ ಹೇಗಿರುತ್ತೋ ಏನೋ. ನಿಮಗೆಲ್ಲ ನೀರು ಚೆನ್ನಾಗಿ ಸಿಗ್ತಾ ಇದೆಯಾ? ಬೆಂಗಳೂರಲ್ಲಿ ತುಂಬ ಕಷ್ಟ ಅಂತ ಹೇಳ್ತಾರಪ್ಪ, ಎಲ್ಲ ಕಡೆ ನೀರಿನ ಅಭಾವ ಆಗ್ತಾ ಇದೆ ಅಂತೇಳಿ. ಹಾಗೆ ಸೆಕೆ ಕೂಡ ತುಂಬಾ ಜಾಸ್ತಿ ಇವಾಗ. ಅಲ್ಲಲ್ಲಿ ಹಕ್ಕಿಗಳಿಗೆ ಅಂತ ನೀರು ಕೂಡ ಇಟ್ಟಿರ್ತೀನಿ. ಹಾಗೆ ಪ್ರಾಣಿಗಳಿಗೂ ಕೂಡ ಈ ಸೆಕೆಯಲ್ಲಿ ತುಂಬ ನೀರು ಕುಡಿಯೋ ದಾಹ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಪಾಪ ಅವಕ್ಕೂ ಕೂಡ ನೀರನ್ನ ಇಡ್ತಾ ಇರಬೇಕಾಗತ್ತೆ. ನಾವಾದರೆ ನೀರನ್ನ ತೆಕ್ಕೊಂಡು ಕುಡಿದು ಬಿಡ್ಬೋದು, ಅವಕ್ಕೆ ಅದು ಕೂಡ ಆಗಲ್ಲ ಪಾಪ. ಹಾಗೆ ನನಗೆ ಏಪ್ರಿಲಲ್ಲಿ ಅಕ್ಕನ ಮಗನ ಉಪನಯನ ಇರೋದ್ರಿಂದ ಊರಿಗೆ ಹೋಗಬೇಕು. ನಂತರ ಗೃಹ ಪ್ರವೇಶ ಕರೆಯೋದು ಅದು ಇದು ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ಮೊದಲೇ ಈ ಕೆಲಸಗಳೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಡಬ್ಬಗಳೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೊಂಬಿಟ್ಟು ಒಣಮೆಣಸು, ಜೀರಿಗೆ, ಸಾಸಿವೆ ಇವೆಲ್ಲ ವರ್ಷಕ್ಕೆ ಬೇಕಾಗುವಷ್ಟು ತಂದ್ಕೊಂಬಿಟ್ಟು ಕ್ಲೀನಾಗಿ ತೊಳೆದು ಎಲ್ಲ ಡಬ್ಬದಲ್ಲಿ ಹಾಕ್ಕೊಂಬಿಟ್ರೆ ಒಂಥರ ನೆಮ್ಮದಿ. ಹಾಗೆ ಇವಾಗ ಅರುಣ ಅವರು ಅವರೆಕಾಳು ಸಾಂಬಾರು ಮಾಡಿದ್ದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನಿನ್ನೆ ವಿಡಿಯೋದಲ್ಲಿ ಅವ್ರ ಮನೆಗೆ ಹೋಗಿದ್ದು, ಹಾಗೆ ಅವ್ರ ಮನೆಯೆಲ್ಲ ತೋರಿಸಿದ್ದೆ ಅಲ್ವಾ. ಇವಾಗ ಅವರು ಯಾವ ರೀತಿ ರುಚಿಕರವಾದಂಥ ಅವರೆಕಾಳು ಸಾಂಬಾರು ಮಾಡಿದ್ರು ಅಂತ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ.
ಏನು ರೆಸಿಪಿ ತೋರಿಸ್ತಾ ಇದ್ದೀರಾ ಅರುಣ?
ನಾನು ಇದ್ಕದ ಅವರೆಕಾಯಿ ಸಾರ್ದು ಸಾರು ಮಾಡ್ತಾಯಿದ್ದೀನಿ. ಇದ್ಕದ ಅವರೆಕಾಳ್ದು ಇದಕ್ಕೆ ಏನೇನು ಬೇಕು ಅಂತ ಅಂದರೆ ಫಸ್ಟ್ ಅವರೆಕಾಳನ್ನ ಇದಕ್ಕೆ ಇಟ್ಕೊಂಡ್ಬಿಡಿ ನೈಟೆ.
ಏನು ಬೇಕು ಇದಕ್ಕೆ?
ಸೊ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಸ್ವಲ್ಪ ಚಕ್ಕೆ, ಸ್ವಲ್ಪ ಲವಂಗ. ಜಾಸ್ತಿ ಹಾಕಬಾರ್ದಿದು.
ಎರಡೇ ಲವಂಗನ?
ಹಾಂ, ಸಾಕು ಸಾಕು. ಜಾಸ್ತಿ ಹಾಕಿದ್ರೆ ಟೇಸ್ಟು ಒಂಥರ ಬೇರೆ ಫ್ಲೇವರ್ ಬರುತ್ತೆ. ತುಂಬ ಕಡಿಮೆ ಇದ್ದಷ್ಟು ಒಳ್ಳೆಯದೇ.
ಅರ್ಧ ಇಂಚಷ್ಟು ಚಕ್ಕೆ,
ಅರ್ಧ ಇಂಚಷ್ಟು ಚಕ್ಕೆ ಸಾಕು. ಮತ್ತು ಹಸಿ ತೆಂಗಿನಕಾಯಿ, ಮತ್ತು ಟೊಮೆಟೊ, ಚಿಲ್ಲಿ ಪೌಡರು, ಧನಿಯಾ ಪೌಡರು, ಒಂಚೂರು ಗಸಗಸೆ ಮತ್ತು ಒಂಚೂರು ಕಡಲೆ, ಇಷ್ಟೇ. ಜಾಸ್ತಿ ಬೇಡ, ಎಲ್ಲ ಸ್ವಲ್ಪ ಸ್ವಲ್ಪನೇ. ಇಷ್ಟು ಹಾಕಿ ರು ಹುರಿಗಡಲೆ ಹುರಿಗಡಲೆ ಮತ್ತು ಗಸಗಸೆ ಇಷ್ಟು ಸ್ವಲ್ಪನೇ ಸಾಕು, ಜಾಸ್ತಿ ಬೇಡ ಎಲ್ಲನೂ.
ಹುರುಗಡ್ಲೆ ಅಲ್ವಾ?
ಫಸ್ಟು ಒಗ್ಗರಣೆ ಇಟ್ಕೊಂಡ್ಬಿಡೋಣ, ಕಾಳು ಒಗ್ಗರಣೆ ಒಗ್ಗರಣೆ ಮಾಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ ಫಸ್ಟು.
ಒಂದೆರಡು ಚಮಚದಷ್ಟು ಎಣ್ಣೆ,
ಎರಡು ಚಮಚದಷ್ಟು ಎಣ್ಣೆ.
ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ತಿದ್ದೀರಾ.
ಹೌದು, ಒಂದು ಒಂದು ಎರಡು ಚಮಚದಷ್ಟು ತುಪ್ಪ ಹಾಕಿ.
ಯಾವುದೇ ತಿಂಡಿಗೂ ತುಪ್ಪ ಹಾಕಿದ್ರೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಹಾಂ, ಒಳ್ಳೆ ಟೇಸ್ಟ್ ಸಿಗುತ್ತೆ. ಇಷ್ಟು ಒಗ್ಗರಣೆಗೆ ಈರುಳ್ಳಿ ಹಾಕೊಳ್ಳಿ. ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಮತ್ತು ಒಂದು ಸ್ವಲ್ಪ ಫ್ರೈ ಆದಮೇಲೆ ಇದು ಮುದ್ದೆಗೆ ಮತ್ತು ಪೂರಿಗೆ ತುಂಬ ಚೆನ್ನಾಗಿರುತ್ತೆ ಸಾರು, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟು ಅವರೆಕಾಳು ಹಾಕ್ತಾ ಇದ್ದೀನಿ.
ಚಪಾತಿಗೂ ಚೆನ್ನಾಗಿರ್ಬೋದಲ್ಲ?
ಓ, ಚಪಾತಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಅವರೆಕಾಯಿ ಸೀಸನ್ ಬಂತು ಅಂದರೆ ಇದೊಂಥರ ಫೇವ್ರೇಟೆ ಎಲ್ಲರಿಗೂ ಎಲ್ಲರಿಗೂ ಫೇವ್ರೇಟ್.
ಹ್ಞೂ, ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗುತ್ತೆ.
ಈ ಸಾರು ವಿಷಲ್ ಹೊಡಿಸ್ಬಾರ್ದು, ಜಸ್ಟ್ ಕುಕ್ಕರಲ್ಲೇ ಹಾಗೆ ಬೇಯಿಸ್ಕೊಂಡ್ರೆ ಸಾಕು.
ಹಾಗೇನೆ ಬೇಯಿಸ್ಕೋಬೇಕಾ?
ವಿಷಲ್ ಹೊಡ್ಸಿದ್ರೆ ಕಾಳೆಲ್ಲ ಫುಲ್ಲು ಚೆನ್ನಾಗಿ ಬೆಂದ ಥರ ಕಾಣಿಸುತ್ತೆ, ಕರ್ಗೋಗ್ಬಿಡುತ್ತೆ.
ಕರ್ಗೋಗ್ಬಿಡುತ್ತೆ.
ಹೌದು, ಸ್ವಲ್ಪ ಎಣ್ಣೆಲ್ಲ ತುಪ್ಪದಲ್ಲೂ ಚೆನ್ನಾಗಿ ಫ್ರೈ ಆಗಬೇಕು. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕೊಳ್ತೀನಿ.
ಎಷ್ಟು? ಕಾಲು ಚಮಚದಷ್ಟು,
ಸೊ ಇನ್ನೂ ಕಡಿಮೆನೇ ಹಾಕಿ, ಮತ್ತೆ ರುಬ್ಬಿಟ್ಟು ಹಾಕ್ತೀನಿ. ಸುಮ್ಮನೆ ಹಾಂ ಒಂದೆರಡು ಚಿಟಿಕೆ ಅಷ್ಟು ಸಾಕು.
ಒಂದೆರಡು ಚಿಟಿಕೆ ಅಷ್ಟು.
ಅಷ್ಟರೊಳಗೆ ರುಬ್ಬೋದಕ್ಕೆ ಏನೇನು ಬೇಕು ಅಂತ ರೆಡಿ ಮಾಡಿ. ಎರಡು ಈರುಳ್ಳಿ ಹಾಕೊಳ್ಳಿ. ದಪ್ಪ ಇದ್ರೂ ಪರವಾಗಿಲ್ಲ, ಇದು ರನ್ ಆಗುತ್ತೆ. ನೆಕ್ಸ್ಟು ಮತ್ತು ಇಷ್ಟು ಬೆಳ್ಳುಳ್ಳಿ, ಇಷ್ಟು ಬೆಳ್ಳುಳ್ಳಿ ಬೆಳ್ಳುಳ್ಳಿ ಹಾಕಿ, ಇಷ್ಟು ಚ ಶುಂಠಿ, ಹಸಿ ಶುಂಠಿ.
ಹಸಿ ಶುಂಠಿ
ಶುಂಠಿ ಸ್ವಲ್ಪ ಕಡಿಮೆನೇ ಇರಲಿ ಇದಕ್ಕೆ. ಇದು ಕಾಳು ಫ್ಲೇವರ್ ಜಾಸ್ತಿ ಬರಲಿ, ಮಸಾಲೆ ಫ್ಲೇವರ್ ಕಡಿಮೆ ಬರಲಿ.
ಅರ್ಧ ಇಂಚ್ ಸಾಕೇನಲ್ಲ?
ಅರ್ಧ ಇಂಚ್ ಸಾಕು, ಇಷ್ಟೇ ಸಾಕು. ಮತ್ತು ಈ ಚಕ್ಕೆ ಮತ್ತು ಲವಂಗ, ಚಕ್ಕೆ ಮತ್ತು ಲವಂಗ, ಮತ್ತು ಸ್ವಲ್ಪ ಅರಿಶಿನ.
ಇಷ್ಟೆಲ್ಲ ಹಾಕಿ ಮಿಕ್ಸಿನಲ್ಲಿ ನೈಸ್ ಪೇಸ್ಟ್ ಮಾಡ್ಕೊಳ್ಳಿ ಫಸ್ಟು. ಇದು ಒಂದು ಮಸಾಲ. ಮತ್ತು ಇದಾದಮೇಲೆ ಇನ್ನೂ ಒಂಥರ ಮಸಾಲೆ ರುಬ್ಬಬೇಕಾಗುತ್ತೆ ನೋಡಿ. ಈ ಥರ ಮಸಾಲೆನ ರೆಡಿ ಮಾಡ್ಕೋಬೇಕು. ಮೊದಲನೇ ಮಸಾಲ.
ಕೊತ್ತಂಬರಿ ಸೊಪ್ಪು ಹಾಕಿದ್ರ?
ಹಾಂ, ಕೊನೆಯಲ್ಲಿ ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕಿ ರನ್ ಮಾಡಿ ಅಷ್ಟೇ. ನೀನೇನಕ್ಕೆ ಈ ಥರ ಹಸಿ ಈರುಳ್ಳಿ ವಾಸನೆ ಎಲ್ಲ ಹೋಗ್ಬೇಕೀಗ ಇದ್ರ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಇದು ಒಂದು ಎರಡು ಕುದಿ ಕುದಿ ಬರಲಿ. ನೆಕ್ಸ್ಟ್ ಬೇರೆ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ನೋಡಿ
ಡಬಲ್ ಮಸಾಲ.
ಹೌದು, ಮೂರು. ಇದಕ್ಕೆ ಮತ್ತೆ ಈಗ ಟೊಮೆಟೊ, ಸೆಕೆಂಡ್ ಮಸಾಲ ಒಂದು ಅರ್ಧ ಟೊಮೆಟೊ ಅಥವಾ ಎರಡು, ಚಿಕ್ಕದಾದ್ರೆ ಎರಡು ಟೊಮೆಟೊ ಹಾಕ್ಕೊಳ್ಳಿ.
ಸೆಕೆಂಡ್ ಮಸಾಲಕ್ಕೆ
ಮೂರು ಸ್ಪೂನ್ ಚಿಲ್ಲಿ ಪೌಡರು, ಮೂರು ಸ್ಪೂನ್ ಧನಿಯಾ ಪೌಡರು, ಇಷ್ಟು ಹಾಕಿ ನೈಸ್ ಪೇಸ್ಟ್ ಮಾಡ್ಕೊಳ್ಳಿ. ಮತ್ತೆ ಕುದಿ ಈ ಥರ ಕುದಿ ಬಂದಾದಮೇಲೆ ನೆಕ್ಸ್ಟ್ ನಾವು ಈಗ ಟೊಮೆಟೊ, ಚಿಲ್ಲಿ ಪೌಡರು, ಧನಿಯಾ ಪೌಡರ್ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡ್ವಲ್ಲ, ಇದನ್ನು ಹಾಕ್ಬೇಕೀಗ
ಸೆಕೆಂಡ್ ಮಸಾಲ.
ಸೆಕೆಂಡ್ ಮಸಾಲ. ಈ ಮಸಾಲೆಯಲ್ಲಿ ಚೆನ್ನಾಗಿ ಮಸಾಲೆ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಬೇಕು. ಇದು ಕಾಳು ರೆಡ್ ಮಸಾಲ, ಹೌದು.
ಒಂದು ಗ್ರೀನ್ ಮಸಾಲ, ಈಗ ರೆಡ್ ಮಸಾಲ.
ನೆಕ್ಸ್ಟು ಇನ್ನೊಂದು ಮಸಾಲೆ ರೆಡಿ ಮಾಡ್ಕೊಳ್ಳಿ. ಮಸಾಲೆ ಹೋಗೋವರೆಗೂ ಫುಲ್ ಕುದಿಬೇಕು. ನೆಕ್ಸ್ಟ್ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇದು ಹಸಿ ತೆಂಗಿನಕಾಯಿ ಇಷ್ಟು ಇಷ್ಟು ಬೇಕಾಗುತ್ತೆ, ಒಂದು ಅರ್ಧ ಹೋಳು ಬೇಕಾಗುತ್ತೆ. ಮತ್ತು ಇದಕ್ಕೆ ಗಸಗಸೆ ಮತ್ತು ಹುರ್ಗಡ್ಲೆ ಹಾಕಿ ಇದು ತುಂಬ ಚೆನ್ನಾಗಿ ನೈಸ್ ಪೇಸ್ಟ್ ಆಗಬೇಕು.
ಹುರ್ಗಡ್ಲೆ.
ಆಗ ಸಾರಲ್ಲಿ ಇದರಿಂದ ತರ್ತರಿ ಇರಲ್ಲ, ಫುಲ್ ನೈಸ್ ಪೇಸ್ಟ್ ಆಗಬೇಕು.
ಟೇಸ್ಟ್ ಚೆನ್ನಾಗಿ ಬರುತ್ತೆ ಆಗ.
ಅದೇ ಟೊಮೆಟೊ ಹಾಕಿ ಕಾಯಿ, ಗಸಗಸೆ ಮತ್ತು
ನೈಸ್ ರುಬ್ಕೋಬೇಕಲ್ವ?
ನೈಸ್ ರುಬ್ಕೊಂಡಿದ್ದೀನಿ. ಕಾಯಿ, ಗಸಗಸೆ, ಕಡಲೆ, ಅದ್ರ ಜೊತೆಗೆ ಒಂದು ಟೊಮೆಟೊ ಹಾಕಿ ಕೊನೆಯಲ್ಲಿ ಹಾಕ್ಬಿಟ್ಟು ಅದನ್ನು ರುಬ್ಕೊಂಡು ಸ್ವಲ್ಪ ಕೊತ್ತಂಬರಿ ಹಾಕಿ ಜಸ್ಟ್ ಒಂದು ರನ್ ಮಾಡಿಸೋಣ. ನೋಡಿ, ಇಷ್ಟು ಈ ಥರ ಬೆಂದಿದೆ ಆಲ್ರೆಡಿ. ಸುತ್ತ ಸ್ವಲ್ಪ ಲೈಟಾಗಿ ಎಣ್ಣೆ ಬಿಡೋಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಇದನ್ನು ಹಾಕ್ಬಿಡಿ.
ಲಾಸ್ಟಲ್ಲಿ ಇದನ್ನ ಹಾಕೋದಲ್ವಾ?
ಹಾಕಿ ಒಂದು ಒಂದು ನಾಲ್ಕೈದು ಕುದಿ ಕುದೀಲಿ, ಚೆನ್ನಾಗಿ ಕುದೀಲಿ. ಕುದ್ದಾದ್ಮೇಲೆ ಆಫ್ ಮಾಡ್ಬೋದು.
ಇದು ಗಟ್ಟಿಯಾಗಿರುತ್ತಾ ಅಥವಾ
ಇಲ್ಲ ಇಲ್ಲ, ಸಾರು ಥರನೇ ನೀರು ಹಾಕಿ ಸಾಂಬಾರು ಥರನೇ ಸೇಮ್.
ಸಾಂಬಾರ್ ಥರನೇ?
ನೋಡಿ, ಇದು ಸ್ವಲ್ಪ ಗಟ್ಟಿ ಆಗುತ್ತೆ, ನೀರು ಜಾಸ್ತಿನೇ ಹಾಕ್ಕೊಳ್ಳಿ ಸ್ವಲ್ಪ, ಕಾಳು ಇರೋದ್ರಿಂದ ಗಟ್ಟಿ ಬೇಗ ಆಗುತ್ತೆ.
ಇಷ್ಟು ಸಾಕು ಅನ್ಸುತ್ತೆ. ಇಷ್ಟು ಹದ ಇರಲಿ. ಇದು ಮತ್ತೆ ಗಟ್ಟಿ ಆಗುತ್ತೆ,
ಹ್ಞೂ, ಕಾಳಿರೋದ್ರಿಂದ ಆಗತ್ತೆ,
ಕಾಳಿರೋದ್ರಿಂದ ಸ್ವಲ್ಪ ಗಟ್ಟಿ ಆಗುತ್ತೆ. ಇದಕ್ಕೆ ಬೇಕಾದ್ರೆ ಆಲೂಗೆಡ್ಡೆ ಹಾಕ್ಬೋದು, ಬದನೆಕಾಯಿ ಹಾಕ್ಬೋದು, ಬಟ್ ಅದು ಫ್ಲೇವರು ಬೇರೆ ಚೇಂಜ್ ಆಗ್ಬಿಡುತ್ತೆ.
ಚೇಂಜ್ ಆಗತ್ತೆ.
ಅದ್ರ ಬದಲು ಕಾಳು ಫ್ಲೇವರೇ ನಮ್ಗೆ ಬೇಕು ಅಂದರೆ ಏನೂ ಹಾಕೊಳ್ಳೋದು ಬೇಡ. ಉಪ್ಪು, ಕಲ್ಲುಪ್ಪು ಹಾಕಿ. ಎಲ್ಲದಕ್ಕೂ ಆದಷ್ಟು ಕಲ್ಲುಪ್ಪೇ ಯೂಸ್ ಮಾಡಿ, ಪುಡಿ ಉಪ್ಪು ಅಷ್ಟು ಒಳ್ಳೇದಲ್ಲ, ಕಲ್ಲುಪ್ಪೆ ಹಾಕಿ ಮಿಕ್ಸ್ ಮಾಡಿ. ಇದು ವಿಷಲ್ ಹಾಕೋದು ಬೇಡ, ಸುಮ್ಮನೆ ಹಾಗೆ ಮುಚ್ಚಿ ಸಾಕು. ಈಗ ಇದೆ ನೋಡೋಣ
ಚೆನ್ನಾಗಿ ಕುದೀತಾ ಇದೆ, ಅದು ಚೆನ್ನಾಗಿ ಕುದೀತಾ ಇದೆ.
ನೋಡಿ, ಕಾಳು ಆಲ್ಮೋಸ್ಟ್ ಬೆಂದಿದೆ.
ಹ್ಞೂ,
ಇನ್ನೊಂದು ಎರಡು ಕುದಿ ಕುದ್ರೆ ಸಾಕು, ಸಾರು ರೆಡಿ ಆಗುತ್ತೆ.
ಒಳ್ಳೆ ಪರಿಮಳ ಬರ್ತಾ ಇದೆ.
ಅದೇ
ಇನ್ನೊಂದು ಐದು ನಿಮಿಷ ಇರಬೇಕು.
ಇನ್ನೊಂದು ಐದು ನಿಮಿಷ ಕುದೀಲಿ ಸಾಕು. ಹಾಕಿ ಚೆನ್ನಾಗಿರುತ್ತೆ ಟೇಸ್ಟ್, ಫ್ಲೇವರು, ತುಪ್ಪದ ಫ್ಲೇವರ್ ಬರ್ತಾ ಇರುತ್ತೆ. ಅರ್ಧ ಮೈದಾ ಹಿಟ್ಟು, ಅರ್ಧ ಗೋಧಿ ಹಿಟ್ಟು, ಎರಡೆರಡು ಸ್ಪೂನ್ ಚಿರೋಟಿ ರವೆ ಅಷ್ಟೇ, ಮತ್ತು ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಲೈಟಾಗಿ ಒಂಚೂರು ಎಣ್ಣೆ ಹಾಕಿ, ಜಾಸ್ತಿ ಬೇಡ, ಸ್ವಲ್ಪ ಇಷ್ಟೇ ಇಷ್ಟು ಎಣ್ಣೆ ಹಾಕ್ಬಿಟ್ಟು ಗಟ್ಟಿಗೆ ಕಲಿಸ್ಕೊಳ್ಳಿ. ಪೂರಿ ಹಿಟ್ಟಿಗೆ ಗಟ್ಟಿ ಕಲಸಿ. ಇದು ಸ್ವಲ್ಪ ಗಟ್ಟಿ ಕಲಿಸಿದಷ್ಟು ನಿಮಗೆ ಎಣ್ಣೆ ಇರೋದಿಲ್ಲ.
ಹೌದು, ಇಲ್ಲಾಂದರೆ ಎಣ್ಣೆ ಜಾಸ್ತಿ ಕುಡಿದ್ರೆ ಚೆನ್ನಾಗಿರಲ್ಲ, ಕೋಲ್ಡ್ ಎಲ್ಲ, ಗಂಟ್ಲು ನೋವು.
ಹಾಂ, ಕುಡಿದ್ಬಿಡುತ್ತೆ. ಹೌದು ಹೌದು, ನಿಜ.
ಸ್ವಲ್ಪ ನೀರು ಚಿಮುಕಿಸ್ಕೊತೀನಿ.
ನೋಡಿಕೊಂಡು ಬೇಕಂದರೆ ಸ್ವಲ್ಪ ನೀರು.
ಬೇಕಂದರೆ ಸ್ವಲ್ಪ ನೀರು ಹಾಕೊಂಡು, ಜಾಸ್ತಿ ನೀರು ಹಾಕೊಂಡ್ಬಿಟ್ರೆ ತೆಳುವಾಗ್ಬಿಡುತ್ತದೆ.
ಈ ರೀತಿ ಗಟ್ಟಿಯಾಗಿ ಕಲಿಸ್ಕೋಬೇಕಲ್ಲ.
ಹ್ಞೂ, ಗಟ್ಟಿಯಾಗೆ ಕಲಿಸ್ಕೊಬೇಕು, ಆಗ ಪೂರಿ ಉಬ್ಬುತ್ತೆ.
ನೀರೇನು ಹಾಕೊಳ್ಳೋ ಅಲ್ಲ, ಎಣ್ಣೆ ಹಾಕೋದು ಬೇಡವಾ
ಎಣ್ಣೆ ಒಂದು ಚೂರು ಸುಮ್ಮನೆ ಒಂದೇ ಒಂದು ಚೂರು ಲಾಸ್ಟಲ್ಲಿ ಇಷ್ಟೇ, ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಎಣ್ಣೆ.
ಲಾಸ್ಟಲ್ಲ?
ಇದಕ್ಕೆ ಆಯಿಲ್ ಹಾಕ್ಕೊಳ್ಳೋಣ ಸ್ವಲ್ಪ. ಪೂರಿ ಮುಳುಗೋಷ್ಟು ಹಾಕ್ಕೊಂಡ್ರೆ ಸಾಕು, ತುಂಬ ಹಾಕ್ಬೇಕು ಅಂತ ಏನಿಲ್ಲ,
ಸ್ವಲ್ಪನೇ ಹಾಕ್ಕೊಂಡ್ರೆ ಎಣ್ಣೆ ವೇಸ್ಟ್ ಆಗಲ್ಲ,
ವೇಸ್ಟ್ ಆಗಲ್ಲ. ಹೌದು,
ಮತ್ತು ಇದು ಕಾದಿರುವ ಎಣ್ಣೆ ಮತ್ತೆ ಅಡುಗೆ ಬಳಸೋಕ್ಕೂ ಚೆನ್ನಾಗಿರಲ್ಲ.
ಬಳಸೋಕ್ಕೂ ಚೆನ್ನಾಗಿರಲ್ಲ.
ಪೂರಿ ಒತ್ಕೊಂಬಿಡೋಣ. ಈ ಸೈಜ್ ಮಾಡಿಕೊಂಡು ದೊಡ್ಡ ಪೂರಿ ಎರಡು ತಿಂದರೂ ಸಾಕಾಗುತ್ತೆ, ಎರಡು ಮೂರು ತಿಂದರೂ ಸಾಕಾಗುತ್ತೆ. ತುಂಬ ಚಿಕ್ಕ ಚಿಕ್ಕದು ಹೊತ್ಕೊಂಡು ಟೈ ಟೈಮು ಸೇವ್ ಆಗುತ್ತೆ. ಜಾಸ್ತಿ ಹಿಟ್ಟು ಹಾಕ್ಕೋಬೇಡಿ, ಅದೇನಾಗುತ್ತೆ ಅಂದರೆ ಎಣ್ಣೆಲ್ಲೇ ಕೊನೆಯಲ್ಲಿ ನಿಲ್ಲುತ್ತೆ, ಕಪ್ಪು ಕಪ್ಪಾಗಿ ನಿಲ್ಲುತ್ತೆ.
ಕಪ್ಪು ಕಪ್ಪು ಆಗ್ಬಿಡತ್ತೆ.
ಸ್ವಲ್ಪ ತೆಳುನೂ ಬೇಡ, ತುಂಬ ಮಂದನೂ ಬೇಡ, ಆ ಹದದಲ್ಲಿ ಹೊತ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಎಣ್ಣೆ ಕಾದಿದೆ, ಪೂರಿ ಹಾಕೋಣ.
ಚೆನ್ನಾಗಿ ಉಬ್ಬು ಬರ್ತಾ ಇದೆ.
ಹಾಂ, ಉಬ್ಬಿ ಬರ್ತಾ ಇದೆ. ಆ ಸಾರಿಗೆ ಒಳ್ಳೆ ಕಾಂಬಿನೇಷನ್ ಇದು. ಈ ಥರ ದೊಡ್ಡದು ಎರಡು ಮೂರು ಪೂ ಅಥವಾ ಮೂರಿಂದ ನಾಲ್ಕು ಪೂರಿ ತಿಂದರೆ ಹೊಟ್ಟೆ ತುಂಬಿ ಹೋಗುತ್ತೆ.
ಮತ್ತು ಊಟ ಮಾಡಬೇಕಂತ ಇರಲ್ಲ.
ಅದೇ ಮತ್ತೆ ಅನ್ನ, ಪೂರಿ ಮುಂದೆ ಅನ್ನ ಟೇಸ್ಟ್ ಸಿಗಲ್ವಲ್ಲ.
ಹೌದು ನಿಜ.
ರೆಡಿಯಾಗಿದೆ ಇದು. ಮುದ್ದೆಗೆ, ಪೂರಿಗೆ, ಚಪಾತಿಗೆ, ದೋಸೆಗೆ ಎಲ್ಲ ಥರದಕ್ಕೂ ಒಳ್ಳೆ ಕಾಂಬಿನೇಷನ್ ಇದು ಸಾರು.
ಒಂದು ತಟ್ಟೆ ಬಡಿಸು ಅದನ್ನ.
ಸಾಂಬಾರು ರೆಡಿ ಇದೆ, ಪೂರಿ ರೆಡಿ ಇದೆ, ಮುದ್ದೆನೂ ರೆಡಿ ಇದೆ.
ಈಗ ಊಟ ಮಾಡೋದೊಂದೇ ಬಾಕಿ.
ಅರುಣ, ಒಂದು ತಟ್ಟೆಗೆ ಮುದ್ದೆ ಒಂಚೂರು ಸಾರು ಹಾಕಿ ಅವ್ರು ತೋರ್ಸೋಲ್ಲರ.
ಅಷ್ಟು ಆಮೇಲೆ ಸ್ವಲ್ಪ ಮುದ್ದೆ ತಿನ್ನೋರಂತೆ.
ಹಾಂ, ಈಡಿಯಾಗೆ ಈಡಿಯಾಗೆ
ಎರಡೆರಡೆಲ್ಲ ತಿನ್ನಲ್ಲ.
ಹಾಂ, ಒಂದಾ? ಇಲ್ಲ, ನಿಮಗೆ ಇಷ್ಟ ಅಲ್ಲ, ಡಯಟ್ ಇದಾರಲ್ಲ,
ಎರಡ ಎರಡು ಏನು ಪುರಿ ಚಿಕ್ಕದು ತಿನ್ನಿ ಎರಡು.
ಇಲ್ಲ ಇಲ್ಲ.
ಡಯಟ್ ಇದಾರಲ್ಲ ಅವ್ರು ಸ್ವಲ್ಪ.
ಕಾಳ.
ಈ ಅವರೆಕಾಳು ಸಾರನ್ನ ನೀವು ಒಂದ್ಸರಿ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಪುರಿ ಜೊತೆಗೆ, ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಜೊತೆಗೆ, ಪುಲ್ಕ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ದೋಸೆ ಜೊತೆಗೆ, ಎಲ್ಲದ್ರ ಜೊತೆಗೂ ತುಂಬಾ ಒಳ್ಳೆ ಕಾಂಬಿನೇಷನ್ ಇದು. ಇವತ್ತು ನಮ್ಮ ಮನೆಯಲ್ಲಿ ನೋಡಿ ಪಿಂಕ್ ಕಲರ್ ದಾಸವಾಳ ಅರಳಿದೆ. ಇದು ನರ್ಸರಿಯಿಂದ ತೊಗೊಂಡು ಬಂದಿರುವಂಥ ಗಿಡ. ನಿಮಗೆ ತೋರಿಸಿದ್ದೆ, ಒಣಗೋದಕ್ಕೆ ಸ್ಟಾರ್ಟ್ ಆಗಿತ್ತು. ಲೈಟ್ ವೇಟಾಗಿ ಪಾಟಲ್ಲಿ ಯಾವ ರೀತಿ ಬೆಳೆಸ್ಬೋದು, ಗೊಬ್ಬರನೂ ಹಾಕದೆ ಅನ್ನೋದು ಕೂಡ ತೋರಿಸಿದ್ದೆ.
ಹೇಗೆ ಬೆಳೆಸಿದ್ದೀನಿ ಅದನ್ನ ಅದನ್ನು ಅದರ ಲಿಂಕ್ ಶೇರ್ ಮಾಡ್ತೀನಿ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ತುಂಬ ಹೂಗಳಿಂದ ತುಂಬಿಕೊಂಡಿದೆ ಇದು. ಆಲ್ರೆಡಿ ದಿನಾ ಒಂದೊಂದು ಹೂವು ಆಗ್ತಾನೆ ಇತ್ತು. ಹಾಗೆ ಮೊಗ್ಗು ನೋಡಿ ಎಷ್ಟೊಂದು ಹಾಕ್ಕೊಂಡಿದೆ ಇದರಲ್ಲಿ ಅಂತೇಳಿ. ಗಿಡ ಒಣಗೋಯ್ತು, ಬದುಸ್ಕೊಳ್ಳೋಕ್ಕಾಗಲ್ವೇನೋ ಅಂತ ಅಂದ್ಕೊಂಡಿದ್ದೆ. ಆದರೆ ರೀಪಾಟ್ ಮಾಡಾದಮೇಲೆ ತುಂಬ ಚೆನ್ನಾಗಿ ಬಂತು, ಹೊಸ ಚಿಗುರುಗಳು ಬಂತು. ಹಾಗೆ ಪ್ರತಿದಿನ ಹೂ ಕೂಡ ಆಗ್ತಾಯಿದೆ. ಪಾಟಲ್ಲಿ ಕೂಡ ನೋಡ್ಬೋದು, ನಿನ್ನೆ ಆಗಿರೋ ಹೂವನ್ನು ತೆಗೆದು ಪಾಟಲ್ಲೇ ಹಾಕಿದ್ದೀನಿ, ಅಲ್ಲೇ ಗೊಬ್ಬರ ರೆಡಿ ಆಗುತ್ತೆ ಅಂತೇಳಿ. ನಾಳೆ ಕೂಡ ಹೂವು ಆಗೋದಕ್ಕೆ ರೆಡಿಯಾಗಿದೆ, ಇವತ್ತು ಕೂಡ ಹೂವು ಹಾಕ್ಕೊಂಡಿದೆ. ನಾಳೆ ಅಮೆರಿಕ ತಾವರೆ ಕೂಡ ಅರಳೋದಕ್ಕೆ ರೆಡಿಯಾಗಿದೆ. ಹಾಗೆ ಇಲ್ಲಿ ಸೀಮೆ ಬದನೆಕಾಯಿ ಹಾಕಿದ್ನಲ್ವ, ಬಳ್ಳಿ ನೋಡಿ ಇಷ್ಟು ದೊಡ್ಡದಾಗಿದೆ, ಇಷ್ಟು ದೊಡ್ಡ ದೊಡ್ಡ ಎಲೆ ಬಿಟ್ಟಿದೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವಿಡಿಯೋ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.